ಅದಕ್ಕೆ ನಾವು ನಿಮಗೆ ಯಾಕಂತ ಹೇಳಿದ್ರೆ ಪ್ರತಿ ಸತಿ ಕೂಡ ಇಷ್ಟು ದೊಡ್ಡ ಬಜೆಟ್ ಹಾಕ್ಬೇಕಾದ್ರೆ ನಾವು ಯಾವುದೋ ಒಂದು ರುಟೀನ್ ಟ್ರೀಲರ್ ಮಾಡಬೇಕಾಗುತ್ತೆ ಕತೆ ಜನತೆಗೆ ಅರ್ಥ ಆಗಲ್ವೋ ಅವ್ರಿಗೆ ಅರ್ಥ ಆಗ್ರೆ ಎಲ್ಲಿ ಸಿನಿಮಾದ ಹೈಪ್ ಅಷ್ಟು ಅನ್ನುವಂತ ಯೋಚನೆಗಳನ್ನ ನಾನು ಕಟ್ ಮಾಡಬೇಕು ಆದ್ರೆ ಅರ್ಜುನ್ ತನ್ನ ಅವರು ನಿಮ್ಮ ತುಂಬಾ ನಂಬಿದ್ರು ಕನ್ನಡದ ಪ್ರೇಕ್ಷಕರನ್ನ ಜೊತೆಗೆ ಕನ್ನಡದ ಮಾಧ್ಯಮವನ್ನ ಸೊ ನೀವಿತ್ತು ಆ ಟ್ರೇಲರ್ನ ಡಿಕೋಡ್ ಮಾಡಿದ್ದು ಅರ್ಥ ಮಾಡ್ಕೊಂಡಿದ್ದು ಏನಂತ ತೋರಿಸುತ್ತೆ ಅಂದ್ರೆ ನೀವು ತುಂಬಾ ಬುದ್ಧಿವಂತರಿದ್ದೀರಾ ಯಾವ್ದು ಒಳ್ಳೇದು ಅಂತ ಅನ್ಸುತ್ತೆ ಅವಾಗೆಲ್ಲ ಕೈ ಹಿಡಿದು ನಡೆಸಿದೀರ ಆ ಕೈ ಹಿಡಿದು ನಡೆಸಿದಕ್ಕೆ ನಮ್ಮ ತಂಡದ ಪರವಾಗಿ ನಮ್ಮೆಲ್ಲರ ಪರವಾಗಿ ನಿಮಗೆ ಮೊದಲ ಧನ್ಯವಾದಗಳು ಥ್ಯಾಂಕ್ ಯು ಸೋ ಮಚ್ ಅಂಡ್ ಯಾವತ್ತು ಕೂಡ ಒಬ್ಬ ಚಿತ್ರಕರ್ಮಿಯಾಗಿ ನನಗೆ ಆಸೆ ಇತ್ತು ನಮ್ಮ ಸಿನಿಮಾಗಳನ್ನ ಬೇರೆಯವ್ರು ಮಾತಾಡಬೇಕು ಹೊರಗಡೆಯನ್ನ ಮಾಡ್ಬೇಕು ಕನ್ನಡ ಸಿನಿಮಾ ಅಂತ ಹೇಳಿದ್ರೆ ಚೆನ್ನಾಗಿದೆ ಅಲ್ವಾ ನಿಮ್ದು ಅನಂತರ ಅನಿಸ್ಬೇಕು ಎಲ್ಲಾ ಕಡೆ ಆ ಸಿನಿಮಾನ ತೋರಿಸಿ ತುಂಬಾ ಚೆನ್ನಾಗಿ ಮಾಡಿದ್ರ ಅಂತ ಆ ಒಂದು ಹೋಗಲಿಕ್ಕೆ ಇಟ್ಟಿಸ್ಕೊಳ್ಬೇಕು ಅಂತ ಅದ್ ಯಾವ ಕನ್ನಡ ಸಿನಿಮಾ ಆದ್ರೂ ಪರವಾಗಿಲ್ಲ ಈ ಸಿನಿಮಾದಲ್ಲಿ ಇವತ್ತು ಈ ಸಿನಿಮಾ ಏನ್ ನೋಡ್ತಾ ಇದ್ರ ನೀವು ಇದಕ್ಕೆ ಇಬ್ರು ತುಂಬಾ ದೊಡ್ಡ ಕಾರಣ ಅವತ್ತು ಅವರಿಬ್ಬರನ್ನೇ ಯಾವತ್ತು ಹೇಳುದು ಒಂದು ಇದರ ನಿರ್ದೇಶಕರಾದಂತ ಅರ್ಜುನ್ ಜನ್ಯ ಅವರು ಅವರ ಕನಸು ಅಂದ್ರೆ ಒಂದು ಕ್ಷಣ ಕೂಡ ಅದ್ರಲ್ಲಿ ಡೌಟ್ ಬಂದಿದೆ ಯಾವತ್ತು ಅವರಿಗೆ ಇದನ್ನ ಮಾಡಬೇಕಾ ಅಂದ್ರೆ ಇದನ್ ಮಾಡಿದ್ರೆ ಹೇಗೆ ಇದು ಇಡೀ ಸ್ಟ್ರಕ್ಚರ್ ಅಲ್ಲಿ ನೋಡಿದ್ರು ಕೂಡ ಒಂದು ಹೊಸ ತರ ಕತೆ ಕಟ್ಟುವಂತಹ ಒಂದು ಬಟ್ ಅವರ ಆ ಮೂರು ವರ್ಷದ ಅಂದ್ರೆ ನಾನು ಯಾವತ್ತು ಅವ್ರು ಮಲಗಿದೆ ನೋಡಿಲ್ಲ ನಾನ್ ಕೇಳ್ತಿದೆ ಎಷ್ಟು ಗಂಟೆಗೆ ಅಂದ್ರೆ ಎರಡು ಗಂಟೆ ಒಂದೂವರೆ ಗಂಟೆ ಅಷ್ಟೇ ಅಷ್ಟೇ ನಿದ್ದೆ ಅವರಿಗೆ ಅದೆಲ್ಲ ಆದ್ರೂ ಕೂಡ ಇವತ್ತು ಆ ಸಿನಿಮಾ ಆಗಿದೆ ಅದಕ್ಕೆ ಕಾರಣ ಅವರು ಇವತ್ತು ಕೂಡ ದುಡಿತಿದ್ದಾರೆ ಅನ್ನೋದು ಅವ್ರಿಗೆ ಲೈನ್ ಲೈನ್ ಅವ್ರಿಗೆ ಬೇಕಾಗಿರೋ ದುಡಿತಾ ಒಂದು ಒಳ್ಳೆ ನಿಮ್ಮ ಮುಂದೆ ತರುವಂತಹ ಒಂದು ಆಸೆ ಅವ್ರದ್ದಿದೆ ಹಾಗಾಗಿ ಅವ್ರಿಗೆ ಟ್ರೈಲರ್ ಯಾವತರ ಸಪೋರ್ಟ್ ಮಾಡಿದ್ರು ಅದೇ ರೀತಿ ಸಿನಿಮಾ ಸಪೋರ್ಟ್ ಮಾಡಿ ಅಂತ ಇನ್ನೊಂದು ನಮ್ಮ ಅಣ್ಣ ಯಜಮಾನ್ ಮಾಡಿದಾಗ ರಮೇಶ್ ರೆಡ್ಡಿ ಅವರು ಯಾಕೆಂತ ಹೇಳಿದ್ರೆ ಒಂದು ಬಜೆಟ್ ಹೇಳಿದ್ರೆ ಸುಪ್ರೀತ್ ಅವರು ಒಂದಿಷ್ಟು ಫ್ರೀ ಆಗಿದೆ ಅಂತ ಅದಾದ ತಕ್ಷಣ ನಾವೆಲ್ಲರೂ ಕೂಡ ಅವರು ಒಳ್ಳೆಯದಕ್ಕೆ ಏನೋ ಒಂದು ಸಜೆಶನ್ ಕೊಡ್ತೀವಿ ನೋಡ್ಬಿಡಿ ಅಷ್ಟು ಬಜೆಟ್ ಆಗ್ತದೆ ನೋಡ್ಬಿಡಿ ಮಾರ್ಕೆಟಿಂಗ್ ಇದೆ ತಪ್ಪಲ್ಲ ನಾವೆಲ್ಲ ಹೇಳ್ತಾ ಇರ್ತೀವಿ ಏನೇ ಹೇಳಿದ್ರು ಒಂದು ಅರ್ಥ ಮಾಡಿಕೊಂಡು ಆ ಕತೆ ನಾನು ಹೇಗೆ ಮನ್ಸಲ್ಲಿ ನೋಡಿದನು ನನ್ನ ನಿರ್ದೇಶಕ ಹೇಗೆ ಮನ್ಸಲ್ಲಿ ನೋಡಿದನು ಅದೇ ರೀತಿ ಕಾಣಿಸ್ಬೇಕು ಅಂತ ದೊಡ್ಡದಂತಹ ವ್ಯಕ್ತಿ ಹಣ ನಾನು ಮೊನ್ನೆ ಕೂಡ ಹೂಡಿಕೆದಾರ ಅಲ್ಲ ಇನ್ವೆಸ್ಟರ್ ಅಲ್ಲ ನೀವು ನಿರ್ಮಾಪಕ ಸೊ ಆ ನಿರ್ಮಾಪಕ ಅನ್ನೋ ಹೆಸರಿಗೆ ನಿಮ್ ಶೋಗೆ ಥ್ಯಾಂಕ್ ಯು ಇಷ್ಟು ನೋಡಿದ್ರಿಗೆ ಈ ಸಿನಿಮಾನ ಇಷ್ಟು ಚೆನ್ನಾಗಿ ತೋರಿಸೋದಕ್ಕೆ ಥ್ಯಾಂಕ್ಸ್ ದಯವಿಟ್ಟು ಅದರ ಜೊತೆಗೆ ಶಿವಣ್ಣ ಅವರು ಶಿವಣ್ಣ ಅವರಿಗೆ ಥ್ಯಾಂಕ್ಸ್ ಹೇಳಬೇಕಂದ್ರೆ ಗೀತಾ ನಮಗೆ ಅದೇ ಸ್ವರದಲ್ಲಿ ನಾನು ಹೇಳಬೇಕು ಯಾಕೆಂದ್ರೆ ಪ್ರತಿ ಸತಿ ಕೂಡ ನಮ್ಮ ನಮಗವ್ರ ಶಿವಣ್ಣ ಅಂದ್ರೆ ಅವರಿಗೆ ಗೀತಕರಿಗೆ ಆಗಲ್ಲ ಅವರಿಗೆ ಅವ್ರ ಪತಿ ಆದ್ರೆ ಅವರ ಆರೋಗ್ಯ ಏರ್ಪೇರಾದ್ರೂ ಕೂಡ ಅವ್ರು ಹೇಳ್ಬೋದೇನು ನಾನು ನಾನು ಮಾಡ್ತೀನಿ ಯಾಕಂದ್ರೆ ಅವರು ಅವ್ರು ಬಂದದ್ದು ಸಿನಿಮಾ ಒಂದು ಟ್ರೆಡಿಷನ್ ಇಂದ ಅವ್ರ ತಂದೆ ಹೇಳ್ಕೊಟ್ಟಂತ ಪಾಠ ಬಟ್ ಏನೇ ಆದ್ರೂ ಕೂಡ ಆ ಅಂತ ಹೇಳ್ಬೋದಿತ್ತು ಅವ್ರ ಮಗಳು ಕೂಡ ಬಟ್ ಅವ್ರೆಲ್ಲರೂ ಕೂಡ ಯಾವ ರೀತಿ ನಿಂತರು ಅದಕ್ಕೆ ಇವತ್ತು ಎಷ್ಟೇ ಜನ ಹೇಳಿದ್ರು ಅಣ್ಣ ಹೇಳಿದ್ರು ನಾನು ಶಿವಣ್ಣ ಬಗ್ಗೆ ಮಾತ್ರ ನೀವಲ್ಲ ಅಣ್ಣ ಕರ್ನಾಟಕ ಮಾತಾಡಬೇಕಾಗಿರೋದೇ ಈ ಸಿನಿಮಾ ನೋಡಿ ಶಿವಣ್ಣ ಬಗ್ಗೆ ಮಾತಾಡೋಣ ಯಾಕಂದ್ರೆ ಈ ಸಿನಿಮಾಗೆ ನಾವೆಲ್ಲ ಆಕ್ಟ್ ಮಾಡಿದ್ರೆ ಅವ್ರು ಆಕ್ಟ್ ಮಾತ್ರ ಅವ್ರದ್ದು ಒಂದು ಚಾಯ್ಸ್ ಇತ್ತು ನನ್ನ ಆರೋಗ್ಯನ ಅಥವಾ ಈ ಸಿನಿಮಾನ ಅಂತ ಅವ್ರು ಏನ್ ಚೂಸ್ ಮಾಡಿದ್ರು ನನ್ನ ಆರೋಗ್ಯಕ್ಕಿಂತ ಇಷ್ಟು ಜನ ಕಷ್ಟಪಟ್ಟಂತ ಒಂದು ಕನಸು ಅದು ಮುಂದೆ ಹೋಗ್ಬೇಕು ಅಂತ ಶಿವಣ್ಣ ಅದಕ್ಕೆ ನಮ್ಮ ಇಡೀ ಕರ್ನಾಟಕದ ಪರವಾಗಿ ರಿಯಲ್ ಸ್ಟಾರ್ ಉಪೇಂದ್ರ ಅವರು ಅದು ಯಾಕೆ ಹೆಸರು ಬಂದಿದೆ ಅಂತ ಅವ್ರ ಜೊತೆ ನೀವು ಒಂದು ಅರ್ಧ ಗಂಟೆ ಮಾತಾಡದೆ ಗೊತ್ತಾಗುತ್ತೆ ಅರ್ಧ ಗಂಟೆ ಏನಾದ್ರು ಮೂವತ್ತು ದಿವಸ ಆದ್ರೆ ಅದನ್ನು ತುಂಬಾ ಚೆನ್ನಾಗಿ ಗೊತ್ತಾಗುತ್ತೆ ವ್ಯಕ್ತಿ ಅಲ್ಲ ಇದು ವ್ಯಕ್ತಿ ಪೂಜೆ ಎಲ್ಲ ನಿಮ್ಮನ್ನು ಹೋಗ್ತಾ ಇಲ್ಲ ಯಾಕಂದ್ರೆ ಬಸ್ ಸಿನಿಮಾ ಒಬ್ಬ ನಿರ್ದೇಶಕನಾಗಿ ನಮ್ಗೆಲ್ಲ ಸ್ಫೂರ್ತಿ ಆದ್ರೆ ಮನುಷ್ಯನಾದಾಗ ಅಷ್ಟು ಹತ್ರ ಆದಾಗ ನೀವು ಇನ್ನೂ ದೊಡ್ಡ ಸ್ಫೂರ್ತಿ ಆಗಿ ಬದಲಾಗ್ತೀರ ದೊಡ್ಡ ಪ್ರೇರಣೆ ಆಗಿ ಬದ್ಲಾಗ್ತೀರಾ ಯಾಕಂದ್ರೆ ಇವತ್ತಿಗೂ ಕೂಡ ಇವತ್ತು ಮಧ್ಯಾಹ್ನ ಕೂಡ ಅವ್ರ ಜೊತೆ ಮಾತಾಡ್ಬೇಕಾದ್ರೆ ಅವ್ರ ಅವ್ರು ಹೇಳೋದು ಒಂದೇ ವಿಚಾರ ಹೊಸ ಅದೇನಾದ್ರು ಮಾಡ್ಬೇಕು ಅಂತ ಅವ್ರು ಮಾಡಿದ್ರೆ ಹೊಸ ಏನಿದೆ ಕರ್ನಾಟಕದಲ್ಲಿ ಕನ್ನಡ ಇವತ್ತಿಗೂ ಕೂಡ ಇಲ್ಲದಲ್ವ ಏನೋ ಸರಿ ಇನ್ನೂ ಹೊಸ ಮಾಡ್ಬೇಕು ಅಂತ ಐ ತಿಂಕ್ ನಮ್ಮೆಲ್ಲ ಗೋಲ್ ಅಷ್ಟೇ ಅಂದ್ರೆ ನಾವು ಹುಡುಕ್ತಾ ಇರ್ತೀವಿ ಆಗುತ್ತಾ ಇಲ್ಲೋ ಬೇರೆ ಪ್ರಶ್ನೆ ನಿಮ್ಮಿಂದ ಆಗಿದೆ ನಮ್ಮಿಂದ ಒಂದು ಪರ್ಸೆಂಟ್ ಆದ್ರೂ ಕೂಡ ನಾವು ಬಾಕಿ ಕನ್ನಡ ಚಿತ್ರರಂಗನ ಯಾವ ರೀತಿ ಇನ್ಸ್ಪೈರ್ ಮಾಡಿದ್ರೆ ಅಂಡ್ ಇವತ್ತು ಮಾಡ್ತಾ ಇದ್ರ ಮುಂದೇನು ಮಾಡ್ತಾ ಸಾವಿರ ಅಡಚಣೆಗಳು ಇರ್ಬೋದು ಬಟ್ ನಿಮ್ಮಿಂದ ನಾನೆ ನಿಮ್ಮಿಂದ ಅದನ್ನೇ ಎಕ್ಸ್ಪೆಕ್ಟ್ ಮಾಡೋದು ಸೊ ಥ್ಯಾಂಕ್ ಯು ಸೊ ಮಚ್ ಎಲ್ಲರಿಗೂ ಕೂಡ ಜೊತೆಗೆ ಪ್ರಮೋದ್ ಶೆಟ್ಟಿ ಅವರು ಬಿರುಕು ತುಂಬಾ ನಿಜವಾಗ್ಲೂ ದೊಡ್ಡ ಬಿರುಕ ಯಾವತ್ತು ಕ್ರಿಕೆಟ್ ಆಗ್ಬೇಕಲ್ಲ ನೀವು ಕ್ಯಾಪ್ಚರ್ ಮಾಡಿದ್ರೆ ತುಂಬಾ ಒಳ್ಳೆ ಸ್ಟೋರಿಗಳು ಮಾಡ್ಬೋದು ಸಕ್ಕದಾಗಿರುತ್ತೆ ಬಟ್ ಯಾವತ್ತು ಮಗುವೇ ಅವರು ಅವರು ಅವರ ಮ್ಯಾನೇಜರ್ ಮಾತಾಡದ ನಮ್ ದೂರು ಹೇಳೋದು ಹೋಗ್ಲಿದ್ರೆ ಕನ್ನಡದಲ್ಲಿ ಅರ್ಥ ಆಗ್ಬಾರ್ದು ಅವ್ರಿಗೆ ಕಾರಣಕ್ಕೋಸ್ಕರ ಏನೇ ಹೊಗಳ್ರು ಕೂಡ ತಪ್ಪಾಗುತ್ತೆ ಯಾಕಂದ್ರೆ ಗೆಳೆಯ ಅವರು ಹೊಗಳ ತಕ್ಷಣ ದೂರ ಹಾಕ್ಬಿಡ್ತಾರೆ ಸೊ ಯಾವ ತರ ಇದೀವಿ ಇದಕ್ಕಿಂತ ಜಾಸ್ತಿ ಕ್ಲೋಸ್ ಆಗೋಣ ಅಂಡ್ ಸತ್ಯ ಹೇಳಿದ್ರು ಸರ್ ಈ ಕನ್ಸನ್ನ ಕಟ್ಟೋದು ಬಹಳ ಕಷ್ಟದ ಕೆಲಸ ಸೊ ಅದಕ್ಕೆಲ್ಲ ನೀವು ಯಾರು ಜೊತೆ ಆಗಿದ್ದೀರ ನೀವು ಯಾವತ್ತೂ ಕೂಡ ಮುಂದೆ ಬರೋದೇ ಇಲ್ಲ ಯಾಕಂದ್ರೆ ಯಾವಾಗಲೂ ಕಾಣಿಸೋದು ಆಕ್ಟರ್ಗಳು ನಟರು ಎಲ್ಲರೂ ಕೂಡ ಸೊ ಅಂಡ್ ಕೊನೆಯದಾಗಿ ಮತ್ತೆ ನಿಮಗೆ ಹೇಳಬೇಕು ಥ್ಯಾಂಕ್ ಯು ಸೊ ಮಚ್ ಈ ಸಿನಿಮಾನ ಯಾವ ರೀತಿ ಅಂದ್ರೆ ಟ್ರೈಲರ್ ರಿಲೀಸ್ ಆಗೋದಕ್ಕಿಂತ ಮುಂಚೆ ಇದೊಂದು ಕನ್ನಡದ ಒಳ್ಳೆ ಸಿನಿಮಾ ಆಗಿತ್ತು ಇವತ್ತು ಕನ್ನಡದ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸಿನಿಮಾ ಆಗಿದೆ ಅದ್ ನಾವು ಮಾಡಿದ್ವಿ ಅಲ್ಲ ನಾವು ಸಿನಿಮಾ ಮಾತ್ರ ಮಾಡಿದ್ದು ಅದಕ್ಕೆ ನೀವು ಮಾಡಿದ್ದು ಹಾಗಾಗಿ ದಯವಿಟ್ಟು ಇದನ್ನು ಕಂಟಿನ್ಯೂ ಮಾಡಿ ಯಾಕಂದ್ರೆ ಇದೊಂದು ಒಳ್ಳೆ ಪ್ರಯತ್ನ ಅಂಡ್ ಆ ಒಳ್ಳೆ ಪ್ರಯತ್ನದಲ್ಲಿ ಹೊಸತನ ಇದೆ ಹೊಸತನವನ್ನೇ ಈ ಸಿನಿಮಾದಲ್ಲಿ ಹುಡುಕಿ ಅಂಡ್ ಹೊಸತನದೊಂದಿಗೆ ಹೊರಗೆ ಬನ್ನಿ ಹೊಸತನದ ಬಗ್ಗೆ ಮಾತಾಡಿ ಸೊ ಇದೊಂದು ಹೊಸ ಶಕೆಯಾಗಲಿ ಒಳ್ಳೆಯ ಕನ್ನಡ ಸಿನಿಮಾ ಜಾಸ್ತಿ ಬನ್ನಿ